Maharashtra ರಾಜಕೀಯದಲ್ಲಿ ಅಜಿತ್ ಪವಾರ್ ಎಂಬ ಹೆಸರು ಕೇವಲ ನಾಯಕನಲ್ಲ, ಒಂದು ಶಕ್ತಿ ಕೇಂದ್ರವೇ ಆಗಿತ್ತು. ಹಳೆಯ ತಲೆಮಾರಾಗಲಿ ಹೊಸ ತಲೆಮಾರಾಗಲಿ ಅಜಿತ್ ಪವಾರ್ ಇಲ್ಲದ ರಾಜಕೀಯ ಸನ್ನಿವೇಶವನ್ನ ಊಹಿಸಿಕೊಳ್ಳುವುದೇ ಕಷ್ಟ. ಜನವರಿ 28 ಬಾರಾಮತಿಯಲ್ಲಿ ಸಂಭವಿಸಿದ ವಿಮಾನ ಅಪಘಾತದಲ್ಲಿ ಉಪಮುಖ್ಯಮಂತ್ರಿ ಹಾಗೂ NCP ನಾಯಕ ಅಜಿತ್ ನಿಧನರಾಗಿರುವುದು ಮಹಾರಾಷ್ಟ್ರ ರಾಜಕೀಯವನ್ನ, ವಿಶೇಷವಾಗಿ ರಾಷ್ಟ್ರೀಯತಾವಾದಿ ಕಾಂಗ್ರೆಸ್ ಪಕ್ಷದ ಎರಡೂ ಬಣಗಳನ್ನ ಅನಿಶ್ಚಿತತೆಯ ಅಂಚಿಗೆ ತಳ್ಳಿದೆ. ಅವರ ನಿಧನ ಫಡ್ನವೀಸ್ ಸರ್ಕಾರಕ್ಕೆ ದೊಡ್ಡ ಹಿನ್ನಡೆ ಎಂದೇ ರಾಜಕೀಯ ವಲಯದಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇತ್ತೀಚೆಗೆ ಚಿಕ್ಕಪ್ಪ ಶರದ್ ಪವಾರ್ ಜೊತೆ ಹೊಂದಾಣಿಕೆಯ ಸೂಚನೆಗಳು ಕಾಣಿಸಿಕೊಂಡಿದ್ದವು. ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಪಿಂಪ್ರಿ ಚಿಂಚ್ವಾಡ್ನಲ್ಲಿ ಎರಡೂ ಬಣಗಳು ಒಟ್ಟಾಗಿ ಸ್ಪರ್ಧಿಸಿದ್ದು ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆಗೆ ಕಾರಣ ಕೂಡ ಆಗಿತ್ತು ಮತ್ತು ಹೊಸ ನಿರೀಕ್ಷೆ ಕೂಡ ಮೂಡಿಸಿತ್ತು. ಇಂತಹ ಸಂದರ್ಭದಲ್ಲಿ ಅಜಿತ್ ಪವಾರ್ ನಿಧನವು ಎಲ್ಲಾ ಲೆಕ್ಕಾಚಾರಗಳನ್ನೇ ತಲೆ ಕೆಳಗಾಗಿಸಿದೆ. ಈಗ ಉದ್ಭವಿಸಿರುವ ಪ್ರಮುಖ ಪ್ರಶ್ನೆಗಳು ಹಲವು. NCPಯಿಂದ ಮುಂದಿನ ಉಪಮುಖ್ಯಮಂತ್ರಿ ಯಾರು? ಎರಡು NCP ಬಣಗಳು ಒಂದಾಗ್ತವ ಅಥವಾ ಅಜಿತ್ ಪವಾರ್ ಬಣ ಏಕತೆ ಕಾಪಾಡಿಕೊಳ್ಳಬಹುದೇ? ಶರದ್ ಪವಾರ್ ರಾಜ್ಯಸಭಾ ಅವಧಿ ಮುಗಿದ ಬಳಿಕ ರಾಜಕೀಯ ನಿವೃತ್ತಿ ಘೋಷಿಸಿರುವ ಹಿನ್ನೆಲೆ NCPಯಲ್ಲಿ ಅಜಿತ್ ಪವಾರ್ ಮತ್ತು Supriya Sule ಎಂಬ ಎರಡು ಪ್ರಮುಖ ಮುಖಗಳೇ ಉಳಿದಿದ್ದವು. Supriya Sule ರಾಷ್ಟ್ರಮಟ್ಟದಲ್ಲಿ ನಾಯಕಿ ಆಗಿದ್ರೆ ಅಜಿತ್ ಪವಾರ್ ಜನಸಾಮಾನ್ಯರೊಂದಿಗೆ ನೇರ ಸಂಪರ್ಕ ಹೊಂದಿದ ತೀಕ್ಷ್ಣ ತಂತ್ರಜ್ಞ ಆಗಿ ಕೆಲಸವನ್ನ ಮಾಡ್ತಾ ಇದ್ರು, ಅಂದ್ರೆ ಗುರುತಿಸ್ಕೊಂಡಿದ್ರು. ಇನ್ನು ಅಜಿತ್ ಸೋದರಳಿಯ ರೋಹಿತ್ ಪವಾರ್ ಇನ್ನೂ ರಾಜಕೀಯವಾಗಿ ಸಂಪೂರ್ಣವಾಗಿ ಬೆಳೆದು ಬಂದಿಲ್ಲ. ಪತ್ನಿ Sunetra Pawar ರಾಜ್ಯಸಭಾ ಸದಸ್ಯೆಯಾಗಿತ್ತು. ಬಾರಾಮತಿ ಜವಳಿ ಕಂಪನಿಯ ಅಧ್ಯಕ್ಷೆ ಕೂಡ ಹೌದು. ಇನ್ನು ಅಜಿತ್ ಪವಾರ್ ನಿಧನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಸಂತಾಪ ಸೂಚಿಸಿದ್ದಾರೆ. ಅಜಿತ್ ಪವಾರ್ ಜನ ನಾಯಕರಾಗಿದ್ರು. ತಳಮಟ್ಟದ ಸಂಪರ್ಕ ಹೊಂದಿದ್ದ ಅವರು ಮಹಾರಾಷ್ಟ್ರದ ಜನರ ಸೇವೆಯಲ್ಲಿ ಸದಾ ಮುಂಚೂಣಿಯಲ್ಲಿದ್ರು ಅಂತ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. 83 ವರ್ಷದ ಶರದ್ ಪವಾರ್ ಅವರಿಗೆ ಇಂದು ಭಾರಿಯ ವೈಯಕ್ತಿಕ ಆಘಾತ. ಬಾರಾಮತಿಯ ರಾಜಕೀಯ ಹೊಣೆಗಾರಿಕೆ ಈಗ ಯಾರ ಕೈಗೆ ಹೋಗಲಿದೆ ಎಂಬ ಪ್ರಶ್ನೆ ಕೂಡ ಎದುರಾಗಿದೆ. ಒಟ್ನಲ್ಲಿ ಪವಾರ್ ಕುಟುಂಬದ ಈ ನಷ್ಟ ಕೇವಲ ವೈಯಕ್ತಿಕವಲ್ಲ, ಇದು NCP ಮಾತ್ರವಲ್ಲ, ಸಂಪೂರ್ಣ ಮಹಾರಾಷ್ಟ್ರ ರಾಜಕೀಯದ ದಿಕ್ಕನ್ನೇ ಬದಲಾಯಿಸಬಹುದಾದ ಮಹತ್ವದ ತಿರುವಾಗಿದೆ. ಇನ್ನು ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ? ಮುಂದಿನ ನಾಯಕ ಯಾರಾಗ್ಬಹುದು ಅಥವಾ ಉಪಮುಖ್ಯಮಂತ್ರಿ ಯಾರಾಗಬಹುದು, ಏನೆಲ್ಲ ಆಗ್ಬಹುದು, ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಮಾಡಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.